महाराजांच्या मूर्तीला हार घालणार होतो, त्या प्रशासनाने आम्हाला अडवले आहे. महाराजांच्या मूर्तीला हार घालणं काय चुकीचं आहे हे सांगा मला. बेळगाव कारवार निपाणी नगरपालिकेचा संयुक्त महाराज, बेळगाव कारवार निपाणी नगरपालिकेचा संयुक्त महाराज. बेळगाव कारवार निपाणी बिदर पालखीचा संयुक्त महाराज, संयुक्त महाराज.
ಮಹಾಮೇಳ ಅವಕಾಶ ಕೊಟ್ಟಿದ್ದೀರಾ?
ಇಲ್ಲ, ಮಹಾಮೇಳಗೆ ಯಾವುದೇ ತರ ಅವಕಾಶನ ನಾವು ಕೊಟ್ಟಿಲ್ಲ. ಆಲ್ರೆಡಿ ಪ್ರೊಹಿಬಿಟರಿ ಆರ್ಡರ್ಸ್ ಕೂಡ ಮಾನ್ಯ ಪೊಲೀಸ್ ಆಯುಕ್ತರು ಪಾಸ್ ಮಾಡಿದ್ದಾರೆ.
ಏ ಯಾರೋ ಮೊಬೈಲ್.
ಮತ್ತೆ ಅದೇ ರೀತಿಯಾಗಿ ನಮ್ಮ ಬಾರ್ಡರ್ ಚೆಕ್ ಪೋಸ್ಟ್ ಕೂಡ ಬಹಳ ನಾವು ಫೋರ್ಟಿಫೈ ಮಾಡಿದ್ದೀವಿ. ಸಿಟಿಯಲ್ಲಿ ಕೂಡ ಎಲ್ಲ ಸೆನ್ಸಿಟಿವ್ ಪ್ಲೇಸಸ್ ಅಲ್ಲಿ ನಮ್ಮ ಪಿಂಚ್ ಪಾಯಿಂಟ್ಸ್ ಮತ್ತೆ ಬಂದೋಬಸ್ತ್ನ ನಾವು ಮಾಡಿದ್ದೀವಿ. ನಾವೆಲ್ಲ ನೋಡಿರೋ ಹಾಗೆ ಎಲ್ಲ ಇಂಪಾರ್ಟೆಂಟ್ ಸರ್ಕಲ್ಸ್ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸ್ನ ನಾವು ಡಿಪ್ಲಾಯ್ಮೆಂಟ್ ಮಾಡಿದ್ದೀವಿ, K S R P deploy ಮಾಡಿದ್ದೀವಿ, ಮತ್ತೆ ಸ್ಟ್ರೈಕಿಂಗ್ ಪಾರ್ಟೀಸ್ ಸಹ ನಾವು ಡಿಪ್ಲಾಯ್ ಮಾಡಿದ್ದೀವಿ, ಮತ್ತೆ ಡ್ರೋನ್ ನ ಕೂಡ ನಾವು ಬಳಕೆ ಮಾಡ್ತಿದ್ವಿ. ಸೊ ಇದಕ್ಕೆ ಯಾವುದೇ ರೀತಿಯಲ್ಲಿ ನಾವು ಅವಕಾಶ ಮಾಡಿಕೊಟ್ಟಿಲ್ಲ.
ಸೊ ಬೆಳಗಾವಿ ನಾಲ್ಕು ಸೊ ಇಲ್ಲಿ ಜಮಾವಣೆ ಹನ್ನೊಂದೇ ಜಮಾವಣೆ ಆಗ್ತಿರ್ತಿದ್ದಾರೆ, ಏನ್ ಮಾಡ್ತಾರೆ?
ಇಲ್ಲ, ನಾವು ಎಲ್ಲ ಸಿಚುವೇಶನ್ ಬಗ್ಗೆ ನಾವು ಅಲರ್ಟ್ ಇದ್ದೀವಿ. ನಿನ್ನೆ ನೈಟ್ ಇಂದಾನೆ ಮತ್ತೆ ಲಾಸ್ಟ್ ಟೂ ಡೇಸ್ ಇಂದ ನಾವು ಇದ್ರ ಬಗ್ಗೆ ಕೆಲಸ ಮಾಡ್ತಿದ್ದೀವಿ. ಮತ್ತೆ ನಾವು ಕ್ಲಿಯರ್ ಆಗಿ ಇನ್ಸ್ಟ್ರಕ್ಷನ್ ನೀಡಿದೀವಿ, ಈ ಒಂದು ಕನ್ನಡ ದಿನಾಚರಣೆಗೆ ನಮ್ ನಾವು ಯಾವುದೇ ಈ ಮಹಾಮೇಳಕ್ಕೆ ನಾವು ಯಾವುದೇ ತರದ ಪರ್ಮಿಷನ್ ಕೊಟ್ಟಿರೋದಿಲ್ಲ, ಮತ್ತೆ ಅಂಥದ್ದು ಯಾವುದು ಆಗ್ಲಿಕ್ಕೂ ನಾವು ಬಿಡಂಗಿಲ್ಲ. ಸೊ ಈ ವಿಚಾರದಲ್ಲಿ ನಾವು ಎಲ್ಲ ರೀತಿ ಭದ್ರತೆ ಮಾಡ್ತೀವಿ.
ಸೊ ಗುಂಪು ಕೂಡಿ ಬಂದ್ರೆ ಏನಾದ್ರು?
ನಾವು ಸಿಚುವೇಶನ್ ತಕ್ಕಂತೆ ರಿಯಾಕ್ಟ್ ಮಾಡ್ತೀವಿ.
ಸರಿ, ಮಹಾರಾಷ್ಟ್ರದಿಂದ ಯಾರಾದ್ರು ನಾಯಕರು ಬರ್ತಾರ? ಗಡಿಯಲ್ಲಿ ಯಾವ ರೀತಿ?
ಗಡಿಯಲ್ಲಿ ನಾವು ಆಲ್ರೆಡಿ ಬಾರ್ಸಿ, ಬೆಕ್ಕಿನಕೇರಿ, ರಾಮದಾಸ್ಕೊಪ್ಪ ಮತ್ತೆ ಎಲ್ಲ ಜಾಗದಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರಿಗೆ ಡಿಪ್ಲಾಯ್ ಮಾಡಿ ಚೆಕ್ ಪೋಸ್ಟ್ ಹಾಕೊಂಡು ಎಲ್ಲ ರೀತಿ ಪೂರ್ಣ ಸಿದ್ಧತೆ ಮಾಡ್ತೀವಿ.